ಇವತ್ತಿನ ದಿನ ನಾನು ಪನ್ನೀರ್ ಮೋಮೋಸ್ ಮಾಡ್ತಾ ಇದ್ದೀನಿ. ಪನ್ನೀರ್ ಮೋಮೋಸ್ ಮಾಡೋದಕ್ಕೆ ಇಲ್ಲಿ ನಾನು ಏನೇನು ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ, ಪನ್ನೀರ್ ತೊಗೊಂಡಿದ್ದೀನಿ ಒಂದು ಬಟ್ಲಿನಷ್ಟು, ಮತ್ತು ಅರ್ಧ ಬಟ್ಲಿನಷ್ಟು ಕಾರ್ನ್ ತೊಗೊಂಡಿದ್ದೀನಿ, ಸ್ವೀಟ್ ಕಾರ್ನ್ ಇದು, ಮತ್ತು ಒಂದು ಈರುಳ್ಳಿ, ಒಂದು ಕ್ಯಾರೆಟ್ ತುರಿ, ಕ್ಯಾಪ್ಸಿಕಮ್ ಇದೆ, ಮತ್ತು ಮೈದಾ ಹಿಟ್ಟು, ಇದು ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ. ಇದಿಷ್ಟಿದ್ರೆ ನಾವಿವತ್ತು ತುಂಬ ಟೇಸ್ಟಿಯಾಗಿ ಮತ್ತು ತುಂಬ ಈಸಿಯಾಗಿ ಮನೆಯಲ್ಲೇ ಪನ್ನೀರ್ ಮೋಮೋಸ್ ಮಾಡ್ಕೋಬೋದು. ಮತ್ತು ಇದಕ್ಕೆ ತುಂಬ ಅತಿಯಾಗಿ ನಾವೇನೂ ಕೂಡ ಮಸಾಲ ಪದಾರ್ಥನ ಯೂಸ್ ಮಾಡೋದಿಲ್ಲ. ಹಾಗಾಗಿ ನಾನಿಲ್ಲಿ ಜಾಸ್ತಿ ಏನು ಮಸಾಲ ಆಗಲಿ ಅಥವಾ ಬೇರೆ ಸ್ಪೈಸಸ್ ಆಗಲಿ ಏನೂ ಕೂಡ ತೊಗೊಂಡಿಲ್ಲ. ಮೊದಲಿಗೆ ನಾನಿಲ್ಲಿ ಮೈದಾ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತೀನಿ ಮತ್ತು ನೀರು ಹಾಕಿ ಮಾಮೂಲಿ ಚಪಾತಿ ಹಿಟ್ಟು ಥರನೇ ಕಲಿಸ್ಕೊತಾ ಇದ್ದೀನಿ. ಈಗ ಇದನ್ನು ಈ ರೀತಿಯಾಗಿ ನಾನು ಕಲಿಸ್ಕೊಂಡಿರೋದಾಗಿದೆ. ಮತ್ತು ಇದನ್ನು ಸ್ವಲ್ಪ ಹೊತ್ತು ತಟ್ಟೆ ಮುಚ್ಚಿ ಹಾಗೆ ಬಿಟ್ಬಿಡ್ತೀನಿ. ಇಲ್ಲಿ ನಾನು ಏನು ಸ್ಪೈಸಸ್ ತೊಗೊಂಡಿದ್ದೀನಿ ಅಂದರೆ ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ. ಇದನ್ನು ನಾನು ಒಂದು ಕುಟ್ನಾಗ ಹಾಕಿ ತುಂಬ ತರ್ತರಿಯಾಗಿ ಇಲ್ಲಿ ನಾನು ಇದನ್ನು ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಾದರೆ ಸಾಕು. ಈಗ ಇಲ್ಲಿ ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಈ ಬಾಣಲಿಗೆ ಎಣ್ಣೆ ಹಾಕೋತಾ ಇದ್ದೀನಿ. ಇಲ್ಲಿ ಎಣ್ಣೆ ಕಾದಿದೆ, ಹಾಗಾಗಿ ನಾನು ಈಗಾಗಲೇ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಎಣ್ಣೆ ಜೊತೆ ಸೇರಿಸ್ಕೊಂಡು ಸ್ವಲ್ಪ ಇದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಹುರ್ಕೋತಾ ಇದ್ದೀನಿ. ಈರುಳ್ಳಿಲಿ ಹಸಿ ವಾಸನೆ ಎಲ್ಲ ಹೋಗಿದೆ, ಹಾಗಾಗಿ ಈಗ ನಾನು ಕ್ಯಾಪ್ಸಿಕಮ್ ಸೇರಿಸ್ಕೋತಾ ಇದ್ದೀನಿ. ಪನ್ನೀರ್ ಸೇರಿಸ್ಕೋತಾ ಇದ್ದೀನಿ.
ನೀವು ತರಕಾರಿನ ಇಷ್ಟಪಡ್ತೀರಾ ಅನ್ನೋದಾದರೆ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹಚ್ಕೋಬಹುದು. ಇಲ್ಲ ನನಗೆ ತರಕಾರಿ ಸ್ವಲ್ಪನೂ ಇಷ್ಟ ಆಗಲ್ಲ ಅನ್ನೋದಾದರೆ ನೀವು ತುಂಬ ಸಣ್ಣ ಸಣ್ಣದಾಗೆ ಹಚ್ಕೋಬಹುದು. ಬಟ್ ನಮಗೆ ಇಲ್ಲಿ ತರಕಾರಿ ಬಾಯಿಗೆ ಸಿಗಬೇಕು ಅಂತ ಅನಿಸುತ್ತೆ, ಹಾಗಾಗಿ ನಾನಿಲ್ಲಿ ಈ ಸೈಜಲ್ಲಿ ತರಕಾರಿ ಮತ್ತು ಪನ್ನೀರು ಎರಡನ್ನೂ ಕೂಡ ಹಚ್ಕೊಂಡಿದ್ದೀನಿ. ನೀವು ಬೇಡ ಅಂತಂದರೆ ಇದನ್ನು ಹಾಗೆ ನೀವು ಇದನ್ನು ಸ್ವಲ್ಪ ತುರಿದು ಕೂಡ ಹಾಕೋಬೋದು, ಇಲ್ಲ ಅಂದರೆ ತುಂಬ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕೋಬಹುದು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೋತಾ ಇದ್ದೀನಿ. ಮತ್ತು ನಾನಿಲ್ಲಿ ಸ್ವಲ್ಪ ಖಾರಕ್ಕೆ ಅಂತ ಹೇಳಿ ಪೆಪ್ಪರ್ ಪೌಡ್ರನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ನಿಮಗೆ ಬೇಕು ಅಂತಂದರೆ ಸೇರಿಸ್ಕೋಬೋದು, ಬೇಡ ಅಂತ ಹೇಳಿದ್ರೆ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀರಲ್ಲ ಅಷ್ಟೇ ಸಾಕಾಗತ್ತೆ, ಸೊ ಸ್ಕಿಪ್ ಮಾಡ್ಕೋಬೋದು. ಈಗ ನಾನಿಲ್ಲಿ ಇದ್ರ ಜೊತೆಗೆ 2 ಚೀಸ್ ಸ್ಲೈಸಸ್ನ ಸೇರಿಸ್ಕೋತಾ ಇದ್ದೀನಿ. ಇದು ನಿಮಗೆ ಆಪ್ಷನಲ್ಲು, ಬೇಕು ಅಂತ ಹೇಳಿದ್ರೆ ಮಾತ್ರ ಸೇರಿಸ್ಕೋಬೋದು, ಬೇಡ ಅಂತ ಹೇಳಿದ್ರೆ ಇದನ್ನು ಕೂಡ ಅಷ್ಟೇ ನೀವು ಇದನ್ನು ಬಿಟ್ಬಿಡ್ಬೋದು. ನಾವಿಲ್ಲಿ ಏನು ಸ್ಟಫಿಂಗ್ಸ್ ಮಾಡ್ಕೋತಾ ಇದ್ದೀವಿ ಅದು ತುಂಬಾ ರಿಚ್ ಆಗಿ ಬರುತ್ತೆ, ಹಾಗಾಗಿ ನಾನಿಲ್ಲಿ ಚೀಸ್ನ ಕೂಡ ಇದ್ರ ಜೊತೆ ಸೇರಿಸ್ಕೋತಾ ಇದ್ದೀನಿ. ಮತ್ತು ಇದನ್ನೆಲ್ಲ ನಾವು ತುಂಬ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮತ್ತು ನಾನೀಗ ಒಂದು ತಟ್ಟೆ ಮುಚ್ಚಿ ನಾನು ಇದನ್ನು ಸ್ವಲ್ಪ ಹೊತ್ತು ಬಿಟ್ಬಿಡ್ತಾ ಇದ್ದೀನಿ, ತುಂಬ ಕಡಿಮೆ ಉರಿ ಮಾಡಿ. ಇವಾಗ ಚೀಸ್ ನಾವೇನು ಹಾಕೊಂಡಿದ್ದೋ ಇದೆಲ್ಲ ಪೂರ್ತಿಯಾಗಿ ಮೆಲ್ಟ್ ಆಗಿದೆ. ಹಾಗಾಗಿ ನಾನೀಗ ಇದನ್ನು ಗ್ಯಾಸ್ನ ಆಫ್ ಮಾಡ್ಕೋತಾ ಇದ್ದೀನಿ. ಆಫ್ ಮಾಡಿಕೊಂಡು ಕ್ಯಾರೆಟ್ ತುರಿನ ಇದ್ರ ಜೊತೆಗೆ ಸೇರಿಸ್ಕೋತಾ ಇದ್ದೀನಿ. ಈಗ ಇದು ಪೂರ್ತಿಯಾಗಿ ತಣ್ಣಗಾಗೋದಕ್ಕೋಸ್ಕರ ಬಿಡಬೇಕಾಗತ್ತೆ ನೀವು ಸ್ವಲ್ಪ ಹೊತ್ತು ಹಾಗೇನೆ ಅದರೊಳಗಡೆ. ಅಷ್ಟರೊಳಗಡೆ ನಾವು ಮೋಮೋಸ್ನ ರೆಡಿ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ನಾನಿಲ್ಲಿ ಇದನ್ನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದನ್ನು ನಾನು ಸ್ಟಫಿಂಗ್ ಹಾಕಿ ತೋರಿಸ್ತೀನಿ. ನಿಮಗೆ ಯಾವ ಶೇಪ್ ಬೇಕು ಅನ್ಸುತ್ತೆ ಆ ಶೇಪ್ ಕೊಟ್ಕೋಬೋದು. ಈ ರೀತಿಯಾಗಿ ಎಡ್ಜಸ್ ಏನಿದೆ ಅದನ್ನು ನೀವು ನೀಟಾಗಿ ಫೋಲ್ಡ್ ಮಾಡ್ಕೋತಾ ಬರಬೇಕಾಗತ್ತೆ.
ಹೀಗೆ ಎಲ್ಲೂ ಕೂಡ ಸ್ವಲ್ಪನೂ ಇದು ಹೊರಗಡೆ ಬರದೇ ಇರೋ ರೀತಿ ಕವರ್ ಮಾಡಿಕೊಂಡ್ರೆ ಸಾಕಾಗಿರುತ್ತೆ. ಈಗ ಇದು ರೆಡಿಯಾಗಿದೆ ನೋಡಿ. ಇದನ್ನೆಲ್ಲ ನಾನು ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈಗಾಗಲೇ ನಾನು ಎಣ್ಣೆನೂ ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಒಂದೊಂದಾಗಿ ನಾನು ಎಣ್ಣೆಯಲ್ಲಿ ಕರಿತಾ ಬರ್ತೀನಿ. ಇಲ್ಲಿ ಎಣ್ಣೆ ಈಗಾಗಲೇ ಕಾದಿದೆ. ಮತ್ತು ಇದಕ್ಕೆ ನಾನು ಒಂದೊಂದಾಗಿ ಹಾಕ್ತಾ ಬರ್ತೀನಿ. ನಿಮಗೆ ಇದು ಬೇಕು ಅಂತ ಹೇಳಿದ್ರೆ ನೀವು ಡೀಪ್ ಫ್ರೈ ಕೂಡ ಮಾಡ್ಕೋಬೋದು, ಇಲ್ಲ ಬೇಡ ಅಂತ ಹೇಳಿದ್ರೆ ನೀವು ಇದನ್ನು ಸ್ಟೀಮ್ ಕೂಡ ನೀವು ಮಾಡ್ಕೋಬೋದು. ಎರಡಕ್ಕೂ ಕೂಡ ಆಗ್ಬರುತ್ತೆ ಇದು. ನಾವೇನು ಸ್ಟಫಿಂಗ್ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಅದು ಎರಡಕ್ಕೂ ಕೂಡ ಆಗ್ಬರುತ್ತೆ. ಬಟ್ ನನಗಿಲ್ಲಿ ಡೀಪ್ ಫ್ರೈ ಮಾಡೋದೇ ತುಂಬ ಇಷ್ಟ ಆಗಿರೋದ್ರಿಂದ ನಾನಿಲ್ಲಿ ಡೀಪ್ ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬ ನೀಟಾಗಿ ನಾವು ಇದನ್ನು ಕವರ್ ಮಾಡ್ಕೊಂಡಿರೋದ್ರಿಂದ ಇದು ಒಡೆದೋಗೋ ಚಾನ್ಸಸ್ ಏನಿರೋದಿಲ್ಲ. ಆರಾಮಾಗಿ ನೀವು ಇದನ್ನು ಎಣ್ಣೆಯಲ್ಲಿ ಕರಿಬೋದಾಗಿರುತ್ತೆ. ಈಗಾಗಲೇ ನಾವು ಒಳಗಡೆ ಇರುವಂಥ ಸ್ಟಫಿಂಗ್ನ ಎಲ್ಲ ನೀಟಾಗಿ ಬೇಯಿಸ್ಕೊಂಡಿರೋದ್ರಿಂದ ಮತ್ತೆ ಇದು ತುಂಬ ಹೊತ್ತು ಇದರಲ್ಲಿ ಬೇಯುವಂಥ ಅವಶ್ಯಕತೆ ಏನಿರೋದಿಲ್ಲ. ಜಸ್ಟ್ ಇದು ಮೇಲ್ಗಡೆ ಏನು ಲೇಯರ್ ಇದೆ ಇದೊಂದು ಮಾತ್ರ ನಿಮಗೆ ಎಣ್ಣೆಯಲ್ಲಿ ಕ್ರಿಸ್ಪಿಯಾಗಿ ಬಂದರೆ ಸಾಕಾಗಿರುತ್ತೆ. ಈಗ ನಾನು ಇದೇ ಸ್ಟಫಿಂಗಲ್ಲಿ ಮತ್ತೆ ಇದನ್ನು ಸ್ಟೀಮ್ ಮೋಮೋಸ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ತೀನಿ. ಈಗ ನಾನಿಲ್ಲಿ ಸ್ಟೀಮ್ ಮೋಮೋಸ್ ಮಾಡೋದಕ್ಕೋಸ್ಕರ ಈ ರೀತಿಯಾಗಿ ಮೋಮೋಸ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈಗ ನಾನು ಇದನ್ನು ಸ್ಟೀಮ್ ಮಾಡೋದಕ್ಕೋಸ್ಕರ ಇಟ್ಕೋತಾ ಇದ್ದೀನಿ. ಈಗಾಗಲೇ ನಾನಿಲ್ಲಿ ಗ್ಯಾಸ್ ಹಚ್ಚಿದ್ದೀನಿ. ಈ ತಟ್ಟೆ ಏನಿದೆ ಇದಕ್ಕೆ ನಾನು ಎಣ್ಣೆ ಸವರ್ಕೊಂಡಿದ್ದೀನಿ. ಹಾಗಾಗಿ ನೀಟಾಗಿ ಜೋಡಿಸ್ಕೋತಾ ಬರ್ತಾ ಇದ್ದೀನಿ. ಇದೆಲ್ಲ ಸ್ಟೀಮ್ ಮೋಮೋಸು ಮತ್ತು ಇದೆಲ್ಲ ಫ್ರೈಡ್ ಮೋಮೋಸ್. ಒಂದೇ ಸ್ಟಫಿಂಗಲ್ಲಿ ನೀವು ಎರಡೂ ರೀತಿಯೂ ಕೂಡ ಟ್ರೈ ಮಾಡ್ಬೋದು.